ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಯಶಸ್ವಿಯಾಗಿ ನಡೆದ ರಂಗೋಲಿ ಸ್ಪರ್ಧೆ. ನಮ್ಮ ದೇಶದಲ್ಲಿ ತಾಯಂದಿರು ಮುಂಜಾನೆ ಎದ್ದು ಮಾಡುವ ಮೊದಲ ಕೆಲಸವೆಂದರೆ ಹೊಸ್ತಿಲು ತೊಳೆದು ಮನೆ ಮುಂದೆ ರಂಗೋಲಿ ಹಾಕುತ್ತಾರೆ ಎಂದು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ತಿಳಿಸಿದರು. ಅವರು ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ವಿಶ್ವ ಹಿಂದೂ ಪರಿಷದ್ ಮಾತೃಶಕ್ತಿ ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮಹಿಳೆಯರಿಗಾಗಿ ಏರ್ಪಡಿಸಲಾಗಿದ್ದ ರಂಗೋಲಿ ಸ್ಪರ್ಧೆಯನ್ನು ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸುವ ಮೂಲಕ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತರು. ಸ್ಪರ್ಧೆಯಲ್ಲಿ ಭಾಗವಹಿಸಿರುವ ನೂರಾರು ಮಂದಿ ಮಹಿಳಾ ಸ್ಪರ್ಧಿಗಳು ಒಬ್ಬರಿಗಿಂತ ಒಬ್ಬರು ಅತ್ಯುತ್ತಮವಾಗಿ ರಂಗೋಲಿಯನ್ನು ಬಿಡಿಸಿದ್ದಾರೆ. ಇವರಲ್ಲಿ ಯಾರನ್ನು ಆಯ್ಕೆ ಮಾಡುವುದು ಎಂಬುದೇ ಜಡ್ಜ್ಗಳಿಗೆ ನಿಜಕ್ಕೂ ಸವಾಲಿನ ಕೆಲಸ ಎಂದ ಅವರು, ಇದೇ ಸಂದರ್ಭದಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ನಂತರ ನಡೆದ ಬಹುಮಾನ ವಿತರಣೆಯ ಕಾರ್ಯಕ್ರಮದಲ್ಲಿ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರ ಕೆಎಚ್ಪಿ ಫೌಂಡೇಶನ್ ವತಿಯಿಂದ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಮೊದಲ ಬಹುಮಾನವಾಗಿ ಗ್ರೈಂಡರ್, ಎರಡನೇ ಬಹುಮಾನವಾಗಿ ಸ್ಟೀಲ್ ಕುಕ್ಕರ್, ಮೂರನೇ ಬಹುಮಾನವಾಗಿ ಗ್ಯಾಸ್ ಸ್ಟವ್ ನೀಡಿದರೆ, ಸ್ಪರ್ಧೆಗಳಲ್ಲಿ ಮೂವತ್ತು ಮಂದಿ ಮಹಿಳೆಯರಿಗೆ ಸಮಾಧಾನಕರ ಬಹುಮಾನವಾಗಿ ಹಾಟ್ ಬಾಕ್ಸ್ ನೀಡಲಾಯಿತು.
ಬುದ್ಧಿ, ಚಿತ್ತ, ಅಹಂಕಾರ. ಮನಸ್ಸು ಬುದ್ಧಿಯಾಗಿ ಮಾರ್ಪಾಡಾಗುತ್ತೆ.
ಜೊತೆಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ ಕಾರ್ಯಕ್ರಮದ ನೆನಪಿನ ಕಾಣಿಕೆಯನ್ನು ಕೆಎಚ್ಪಿ ಫೌಂಡೇಶನ್ ನಿರ್ದೇಶಕಿ ಶಶಿಕಲಾ ಅವರು ವಿತರಣೆ ಮಾಡಿದರು.
ಅದು ಚಿತ್ರವನ್ನು ನೋಡಿದ್ದೀವಿ. ಅದರಲ್ಲಿ ಚಿತ್ತದಲ್ಲಿ ನಾವು, ಚಿತ್ತ ಅಂದ್ರೆ ಮೆಮೊರಿ, ಜ್ಞಾಪಕ ಶಕ್ತಿ, ಅಹಂಕಾರ ಅನ್ನೋದು ಅಹಂಭಾವ.
ನಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ನಾನು ನನ್ನ ಅಹಂಭಾವ ಹೋದ್ರೆ ಇವಾಗ ನಾವು ಇನ್ನು
ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕಿ ಎನ್ ಜ್ಯೋತಿರೆಡ್ಡಿ, ಶ್ರೀ ಸ್ವಾಮಿನಿ ವಿಶ್ರುತಿ ಮಾತಾಜಿ, ನ್ಯಾಷನಲ್ ಕಾಲೇಜಿನ ಪ್ರಾಂಶುಪಾಲರಾದ ಶೈಲಜಾ, ಮಾತೃಶಕ್ತಿ ಪ್ರಖಂಡ ಸಂಯೋಜಕಿ ಡಾಕ್ಟರ್ ಸಿ ಗಂಗಲಕ್ಷ್ಮಮ್ಮ, ನಗರದ ಮಾತೃಶಕ್ತಿ ಸಂಯೋಜಕಿ ಮಹಾಲಕ್ಷ್ಮಿ, ನಗರ ಸಹ ಸಂಯೋಜಕಿ ವಿಮ ವಿಮಲಾಕ್ಷಿ, ನಾಗರತ್ನಮ್ಮ, ಎಬಿವಿಪಿ ಚಂದ್ರಶೇಖರ್, ಪೋತೇನಹಳ್ಳಿ ರಾಮಣ್ಣ, ಸಾಗಾನಹಳ್ಳಿ ಶಿವಕುಮಾರ್, ರಮೇಶ್ ಬಾಬು, ವಿಶ್ವನಾಥ್ ರೆಡ್ಡಿ, ಕೃಷ್ಣ, ಮಮತಾ, ಗೀತಾ, ಅರ್ಚನಾ, ಹೇಮಾವತಿ, ಸೌಭಾಗ್ಯಮ್ಮ, ನವ್ಯ, ರಾಧಮ್ಮ, ಬೃಂದಾ, ಲಕ್ಷ್ಮಿ ಹಾಗೂ ಇನ್ನಿತರರು ಭಾಗವಹಿಸಿದ್ದರು.
ಆ ಬುದ್ಧಿ ಮೇಲ್ ಬರಬೇಕು, ನಿರ್ಣಯವನ್ನ ತಗೋಬೇಕು ಅಂತಂದ್ರೆ ಆವಾಗ ಈ ಇಂದ್ರಿಯಗಳನ್ನೆಲ್ಲಾನು ಒಳಗಡೆಗೆ ತಗೊಂಡ್ಬರ್ಬೇಕು, ಮನಸ್ಸನ್ನ ಒಳಗಡೆ.
ಆ ಯಾರು ಬಹುಮಾನವನ್ನು ಪಡೆದಿದ್ದಾರೆ, ಅಲ್ಲಿ ಕೌಂಟ್ರಲ್ಲಿ ಊಟದ ವ್ಯವಸ್ಥೆ ಇದೆ, ಅಲ್ಲಿ ಹೋಗಿ ಊಟವನ್ನು ಮಾಡಿ. ಬಹುಮಾನ ಪಡೆದಿದ್ದಾರೆ ನೆನಪಿನ ಕಾಣಿಕೆ.
ಪ್ರಧಾನ ಸಮಚಿತ್ತದಿಂದ ನಿಧಾನವಾಗಿ ಸರದಿ ಸಾಲಿನಲ್ಲಿ ಬಂದು ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ನಿಧಾನವೇ ಪ್ರಧಾನ. ಇದು ನಿಮ್ಮ ಕಾರ್ಯಕ್ರಮ, ಹೆಣ್ಣು ಮಕ್ಕಳ, ವಿಶೇಷವಾಗಿ ಹೆಣ್ಣು ಮಕ್ಕಳು ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ ಕಾರ್ಯಕ್ರಮ ನಿಮಗಾಗಿ ಆಯೋಜನೆ ಮಾಡಿದ ಹಸನ್ಮುಖದಿಂದ ಏನಪ್ಪಾ ಒಬ್ಬರಿಂದ ಒಬ್ಬರು ವಿಭಿನ್ನವಾಗಿ ಬಣ್ಣ ಬಣ್ಣದ ರಂಗೋಲಿಯನ್ನು ಎಲ್ಲರೂ ಚೆನ್ನಾಗಿ ಬಿಡಿಸಿದ್ದಾರೆ, ಯಾವ ರೀತಿ ಆಯ್ಕೆ ಮಾಡ್ತೀರೋ ಗೊತ್ತಿಲ್ಲ ಅಂತ ಅವರೇ ಸಂತಸ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಸಹ ನಮ್ಮ ಚಂದ್ರಶೇಖರ್ ಸರ್ ಅವರು ಅದೇ ಮಾತನ್ನ ಹೇಳಿದ್ರು. ನಿಜಕ್ಕೂ ಒಂದು ಹಬ್ಬದ ವಾತಾವರಣ.
बोलो भारत माता की, बोलो भारत माता की, सनातन हिंदू धर्म की।
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ double nine eight zero five eight double one five nine.